ಎಣ್ಣೆ
ಚಂದ ಜಾಡಿಸ್ತೀರಿ.
ಎಣ್ಣೆ
ಯಾವ ಎಣ್ಣೆ?
ಎಣ್ಣೆ ಬೇಕೇನ್ರಿ? ಎಣ್ಣೆ ಬಿಳಿ ಕುಶಿಬಿ ಎಣ್ಣೆ, ಪ್ಯೂರ್ ಶೇಂಗಾ ಎಣ್ಣೆ, ಕಾಶ್ಮೀರದಿಂತ್ರ ತಂದಿನ ಕೊಬ್ಬರಿ ಎಣ್ಣೆ.
ಅಯೋಧ್ಯೆಗೆ ಹೋಗೇ ಬರ್ಬೇಕಲ್ಲ ಅಲ್ಲಿಟ್ಟು.
ಸಾಕ್ ಸಾಕಾತ್ರಿ, ಸಾಕ್ ಸಾಕಾತ್. ಅಲ್ಲ, ಮ್ಯಾಲಿನ ಬಡಿ ಕಟ್ಟಿ ಎಲ್ಲ ಸುತ್ತಾಡಿ ತಳಗಿನ ಅಗಸಿಗೆ ಬಂದೀನಿ. ಯಾರೂ ನನ್ನ ಎಣ್ಣೆ ತಗೋಲ್ರಿ. ನಂದು ಡೆಬ್ಬ್ಯಾಗ ಎಣ್ಣೆ ಹೆಂಗ ತುಂಬೈತಿ ಹೆಂಗ ಐತಿ, ಅದನ್ನ ಖಾಲಿ ಮಾಡಿ ಕೊಡ್ಬೇಕಂದ್ರೆ ಒಂದು ಗಿರಾಕಿನೇ ಇಲ್ಲ. ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಹಾ, ಬೇಸರ ಅದಾವ, ಟಾಪನ್ ಅದಾವ.
ಇಲ್ಲೇ ನಿಂತೈತಲ್ರಿ ಒಂದ್ ಗಿರಾಕಿ, ಇದನ್ನ ಕೇಳ್ತೀನಿ ನೋಡೋಣ ಏನಂತೈತೆ. ಮಾಡ್ತೇವ್ರಿ ಅಕ್ಕಾರ, ನಿಮಗ ನಮಸ್ಕಾರ.
ಏ ಏ ಏ, ಅಲ್ಲ, ಬಂದ ಕೂಡಲೇ ಮಾಡಕ ಚಾಲೂ ಮಾಡಿಲ್ಲ ನಿಮ್ಮವ್ರು. ಅಲ್ಲಿ ಮಾಡ್ತೀವ್ರಿ ಅಂದ ಅಲ್ಲಿ ಒಂದು ಟಿಮ್ಟ್ ಕೊಟ್ಟ ನಮಸ್ಕಾರ ಅಂತೀಯಲ್ಲ, ಯಾಕೆ ಸರಿಯಾಗಿ ಹೊಳ್ಳಾಡಂಗಿಲ್ಲ ನೀನು ಒಳಗಿಂದ ನಾಲ್ಗೆ?
ಏ, ಅದೆಲ್ಲ ಸರಿಯಾಗಿ ಒಳ್ಳಾಡ್ತೈತ್ರಿ, ಆದ್ರ ದೊಡ್ಡ ಬಾಯಿಗೆ ಸಣ್ಣ ನಾಲಿಗೆ ಕೊಟ್ಬಿಟ್ಟಾನ್ರಿ.
ಹಾ ರೀ, ಬಾಪ್ ಈಟ ಐತಿ.
ಹಿಂಗಾಗಿ ಸ್ವಲ್ಪ ತ್ರಾಸ್ರಿ ವಯ್ಯಾರ.
ಹೌದೌದೌದು, ಇರ್ಬೋದ್ರಿ.
ಇರ್ಲಿ, ನೀವೇನೇನೋ ಕನ್ಯಾ ಕನ್ಯಾ ಕಾಣಂಕತ್ತಿರಲ್ಲ,
ಹಾ ರೀ. ಯೋ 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 ಯೋ, ಏ ಏ, ಇಲ್ಲ ಇಲ್ಲ, ಗೋದಲ್ದವ್ರು.
ಬಾಂಡೆಗಾರೇನ್ರಿ? ಬಾಂಡೆಗಾರೇನ್ರಿ?
ಏಯ್, ಯಾಕೋ ಹೆಂಗೈತಿ ನಿನಗೆ ಮೈಯಾಗ? ಅಲ್ಲ, ನನ್ನ ಖಾಲಿ ಇರೋ ಕೊರಳು ನೋಡಿ ಕನ್ಯಾ ಕೇಳ್ತಿಯಲ್ಲ, ಯಾಕೆ ಆರಾಮ ಐತಿಲ್ಲ ಮೈಯಾಗ?
ಅಟ್ಟಿ ಯಾಕೆ ಸಿಟ್ಟಿಗೆ ಬರ್ತೀರಿ ಬಾಯಾರ?
ಹಾ ಹಾ,
ಅಲ್ಲ, ನಿಮ್ಮ ಕಾಲಿಯರು ಕುತ್ತಿಗೆ ನೋಡೀನಿ, ಅದಕ್ಕ ಹಂಗನ್ನಿ.
ಅಡ್ಡಿಲ್ಲ ಬಿಡು. ಮತ್ತ ನೀನು ವೈರ್ ಸಿಕ್ಕ್ರೆ ಫಿಟ್ಟಿಂಗ್ ಮಾಡಿ ಪೀಸ್ ಹಾಕಿ ಕರೆಂಟ್ ಕೊಡುವಂಗ ಕಾಣ್ತಿ.
ಯಪ್ಪೋ,
ಏ ತಿಕ್ಬೇಡ ತಿಕ್ಬೇಡ, ಎಲ್ಲಿತೋ
ಪಿಟಿಂಗ ಮಾಡಿ ಮಾಡಿ ಗೆಲ್ ಬೆಳ್ಯಾಕ ಹೋಗ್ಯಾರ.
ಏನಾಗೈತಿ
ಪಿಟಿಂಗ್ ಅಷ್ಟ ಯಾಕ್ರಿ ಬಾಯಾರ?
ಮತ್ತ?
ನೀವು ಹ್ಞೂ ಅಂದ್ರ ನಿಮ್ಮ ಪಳಿಗೆ ನನ್ನ ಮಳಿ ಬಡದ ಎದ್ದು ನಿಮ್ಮ ಬೀಜನ ಕಪ್ಪಿಗೆ ನನ್ನ ಕರೆಂಟ್ ಕೊಟ್ಟ ಕತ್ತಲದಾಗ ಇದ್ದು ನಿಮ್ಮ ಮಣಿ ಬೆಳಕು ಮಾಡ್ತೀನಿ ಹುಡುಗಿ.
ಏನ ಬಾರಿಗೆಟ್ಟಿರಿ?
ಅದಕ್ಕಂತಾರ ನೋಡು, ಮನ ನಂಬಿದ್ರು ಜನರನ್ನ ಮಾತ್ರ ನಂಬಕ್ ಹೋಗ್ಬಾರ್ದಂತೆ. ಅಲ್ಲ, ಫಸ್ಟಿಗೆ ಬಂದ ನಮಸ್ಕಾರ ರೀ ಅಂದ, ಆಮೇಲೆ ಅಕ್ಕರ್ರಿ ಅಂದ, ಈಗ ನೋಡ್ರಿ ಹುಡುಗಿರ್ರಿ ಅಂತ ಚಾಲು ಮಾಡಿರಲ್ಲ, ಯಾಕ ಅಂತೀನಿ.
ಏ ನಿನಗ ಹುಡುಗಿ ಅಲ್ಲಾರ್ದ ಹುಡುಗ ಅನ್ನಕ್ ಬರ್ತೈತೇನ?
ಏ ಇಲ್ಲ ಬಿಡು, ಹಂಗೇನಿಲ್ಲ.
ಎಲ್ಲಿ ಬರ್ರಿ ಬಾಯಾರ, ಏನೋ ನಿಮ್ ಪರಿಚಯನ ಹೇಳಿಲ್ಲ ನನಗ.
ಆ ಅಯ್ಯೋ ದೋಸ್ತ, ಅಲ್ಲಿಂದ ನೀನು ಪರಿಚಯ ಅಂತ ಕೇಳಾಕ ನಾನು ಬಂದೀನಿ. ನನ್ನ ಪರಿಚಯ ತಗೊಂಡು ಏನ್ ಮಾಡ್ತಿ ನೀನೇ ಹೇಳ, ಯಾವ್ರಂತ ನೀನು?
ನಂದ ಕೇಳ್ತೆ ಮೊದಲ. ಇಲ್ಲ, ಎಲ್ಲದಕ್ಕೂ ನಾವು ಮುಂದಲ.
ಹೌದಾ, ನಿಮ್ಮ ಮುಂದಾಡಿ ಇರ್ಲಿ, ನಿಮ್ದ ಮುಂದಾಗ್ಲಿ.
ನೋಡು ಹುಡುಗಿ, ನನ್ನ ಹೆಸರ ಕವಿ ಅಂತ, ಪಕ್ಕದ ಊರಿನಿಂದ ಬಂದೀನಿ.
ಹಾ ಹೌದಾ?
ಪ್ಯೂರ್ ಎಣ್ಣೆ ವ್ಯಾಪಾರಸ್ಥ.
ತಳಿ ಮ್ಯಾಲಿನ ಓಣಿ ಸುತ್ತಾಡಿ ತಳಗಿನ ಓಣಿಗೆ ಬಂದೀನಿ.
ಹೌದಾ? ಅಣ್ಣನ ಸುತ್ತಾಕತ್ತಾನ
ತಗೋತೇನೆ ನೀ ಎಣ್ಣೆ?
ಬಿಡು ಮಗಳಲ್ಲ ಎಣ್ಣೆ. ನನ್ನ ಹೆಸರು ಏನಂತ ಕೇಳ, ಹೇಳ್ತೀನಂತ. ನನ್ನ ಹೆಸರು ಮಾಲ ಅಂತ. ನಾನು ಹೂವಿನ ವ್ಯಾಪಾರ ಮಾಡ್ತೀನಿ. ಕೊಡ್ತೀನಿ ನೀನು ಎಣ್ಣೆ. ಹೆಂಗ್ ನೋಡೋಣ?
ನೋಡ್ ಹುಡುಗಿ, ಹೆಂಗಸರ ಮ್ಯಾಲ ನಮ್ಮ ವ್ಯಾಪಾರ.
ಹಾ. ಏ ಇರ್ಬೋದ್ಲ ಇದ್ರು.
ಎಣ್ಣೆದ.
ಹಾ ಹಾ.
ಅದಕ್ಕ ನಿನಗೆ ಎಣ್ಣೆ ಬೇಕಾದ್ರೆ ನಿನಗೆ ಏಟ್ ಬೇಕ ಅಟ ಹೆಚ್ಚ ಅಟ ಕಮ್ಮ ಎತ್ತಿ ಸುರಿದು ಬರ್ತೀನಿ, ಹಾಕ್ಲೆ?
ಬೇಕಾದ್ರ ಏ ಏ ಬ್ಯಾಡ್ರಿ, ಅವ್ನು ಹಾಕಾಕ ಚಾಲು ಮಾಡ್ತಿಯಲ್ಲ ಮರ್ರ. ಏನು ನೀನು ನಾ ಈಗ ಹಾಕೊಳಕ್ ಏನು ತಂದಿಲ್ಲ ಅಂದ್ರ ಚರ್ಗಿ ಗುಂಡಿ ಗಿಂಡಿ ಏನೂ ತಂದಿಲ್ಲ. ಅಲ್ಲಿ ನೀ ಮನಿಗೆ ಬರ್ತೀಯಲ್ಲ, ಆ ಮನಿಗೆ ಬಂದಾಗ ಎದ್ರಾಗಾರ ಹಾಕಿ ಹೋಗ್ತಿ.
ಏ ಐಸಾ ಕ್ಯಾ ನೈ ಹಮಾರ್ ಪಾಸ್.
ಅಂದ್ರ
ಅಂತಾವೇನು ಇಟ್ಟಿರೋದಿಲ್ರಿ ಬಾಯಾರ.
ಮತ್ತೆ ಹೆಂಗ್ರಿ ಈಗ?
ಯಾಕಂದ್ರ ಶೇರ್ ಮಾಪ್ ಹಿಡ್ಕೊಂಡು ಪಾವ್ನ ಆಟೋ ತನಕ ಇದ್ದು ಒಂದ ಡಬ್ಬ್ಯಾಗ ಇಟ್ಕೊಂಡು ವ್ಯಾಪಾರ ಮಾಡವಣ. ಇರ್ಲಿ.
ಹಾ ಇರ್ಲ.
ನಿಮ್ಮ ಮನೆ ಕಡೆನೇ ಬರ್ತೀನಿ, ನಿನಗೆ ಏಟ್ ಬೇಕು ಎಣ್ಣೆ ಆಟ ಬಿಟ್ಟು ಬರ್ತೀನಿ.
ಏನದ್ ಹಾಕೋದು, ಏನದ್ ಬಿಡೋದ?
ಎಣ್ಣೆ ರೀ ಎಣ್ಣೆ.
ಏ
ಹೌದು ಮಾಲ, ನಿಂದ ಹೆಂಗಿದೆ ಜೋತಾಡೋದು ಹೂವ?
ಹಾ ಏ ಬಿಡೋ ಮರ್ರೆ, ಅವನವ್ನು ಏನು ಕೇಳ್ತಿ? ಬಾಳ್ ಬಿಡಿದವ್ನ ಬರ್ರನೆ ಈಟ ಬಿಡದವ್ನ ಆಟನೇ ಅಂದಂಗ ಆಗೈತ್ ನಮ್ಮ ಬಾಳೆ.
ಅಲ್ಲ ಚಿಲ್ರ ಹುಡುಗಿ.
ಹಾ. ಏನತ್ತ? ಹಾ.
ಅಲ್ಲ ಚಿಲ್ರ ಹುಡುಗಿ,
ಚಿಲ್ರ ಹುಡುಗಿ.
ಬಾಳ ಇಟ್ಟ ಬೇಡ.
ಬೇಡ.
ಈ ನಿನ್ನ ಸಟ್ಟಾಕ ಕ್ಯಾ ಬೋಲ್ತೆ?
ಅಂದ್ರ ಚಿಲ್ಲರ್ ಇಲ್ಲರ 100 500 ಗಟ್ಟಿ ಅದ.
ಚಿಲ್ಲರ್ ಅದಾವನ್ರಿ?
ಅಲ್ಲ ಗಪ್ರಿ ಗಪ್ರಿ, ಸಾಟಕ ಅಂದ್ರಲ್ಲ, ಸಾಟ ಅಂದ್ರೆ ಏನು ಬುಟ್ಟಿನ ಕೇಳಕತ್ತಿರಲ್ಲ ಹೌದಿ?
ಏ ಹುಚ್ಚಿ, ಬುಟ್ಟಿ ಅಂದ್ರ ಬುಟ್ಟಿಕ್ಕಿಂತ ಮೊದಲು ನೀ ಮುಚ್ಚಿದಿ.
ಹಾ ಅಂದ್ರೆ ನನ್ನ ಸೊಟ್ಟ. ಏಯ್ ಯಾಕ್ಲ ಹೆಂಗ್ ಕಾಣ್ಸತ್ ನಿನಗ? ಇಲ್ಲಿ ನೋಡ, ಇದ ಸುದ್ದಿ ಒಯ್ದ ನಮ್ಮ ಅಪ್ಪನ ಮುಂದೆ ಹೇಳ್ದೆ ಅಂದ್ರ ನಮ್ಮಪ್ಪ ನಿನ್ನ ಡಬ್ಬಿ ಕಸ್ಕೊಂಡು ಊರ್ ಬಿಡಿಸ್ತಾನ. ಬಲ ಹುಷಾರಾಗಿ ಮಾತಾಡ ಜೋಕ್ ಮಾರ. ಇಲ್ಲೇ ನೋಡಿ ಇಲ್ಲೇ.
ನೋಡ್ ಹುಡುಗಿ, ಈ ಊರು ಬಿಟ್ಟು ಬರ್ಬೇಕಾದ್ರೆ ಜೋಡಿ ಮಾಡ್ಕೊಂಡ ಬರ್ತಂತೇಳಿ ನಮ್ಮವ್ರು ಹನುಮಂತವ್ರಿಗೆ ಬೇಡ್ಕೊಂಡ್ ಬಂದೀನಿ.
ಹೌದಾ?
ಏನಾದೆಂತ ಸೂರ್ ನಿಮ್ಮಪ್ಪ ಅಂತ ಸೂರ್ಗಳು ಎಷ್ಟೋ ಮಂದಿ ಹೋಗ್ಯಾರ ಅಣ್ಣ ಕೈಯಾಗ.
ಅಯ್ಯೋ ಅಲ್ಲ, ನಮ್ಮಪ್ಪ ಅಂದ್ರೆ ಏನಂತ ತಿಳ್ಕೊಂಡಿನಿ? ಅವನು ಊರಾಗ ಮಿಕ್ಕಿದ ನನ್ನ ಮಗವ. ಏನೇ ನಡೆದ್ರ ನಮ್ಮ ಅಪ್ಪನ ಕಾರಬಾರ. ಊರಾಗ ನೀರ್ ಬಿಡವನ ನಮ್ಮಪ್ಪ.
ನೋಡ್ ಹುಡುಗಿ, ನೀ ಹ್ಞೂ ಅಂದ್ರ ನಿನ್ನ ಕೊರಳಿಗೆ ತಾಳಿ ಕಟ್ಟಿ ಈ ಊರ್ ಹನುಮಪ್ಪನ ಓಕಳಿ ಆಡ್ಸಲಿಕ್ಕಂದ್ರ ನನ್ನ ಹೆಸರು ಗಾಂಧಿ ಗಣಪತಿ ನಾಲ್ ಅಂತ ತಿಳ್ಕೊ.
ಹಾ ಹಾ. ಹ್ಞೂ ಅಂದ್ರ ಹೌದಾ? ಆಯ್ತು ಬಿಡ್ಲೆ, ನಿನ್ನ ಮದ್ವೆ ಆಗ್ತೀನಂತ.
ಹಾ ಹಾ,
ಆದ್ರ ನಿನ್ನ ಹತ್ರ ಏನೇನೈತಿ ಅಂತ?
ಅದಕ್ಕೆ ಯಾಕೆ ಚಿಂತೆ ಮಾಡ್ತೇವೆ ಹುಡುಗಿ?
ಎಲ್ಲ ಐತಾ?
ನೀ ಹ್ಞೂ ಅಂದ್ರ
ಹ್ಞೂ ಅಂದ್ರ
ತೀನ್ ಮೈನೇಮಿ 3 ತಿಂಗಳಾಗ ಮುಂದೆ ತಂದ ತಳಗಿ ಕೆಡಿವೆ.
ಹಾ ಹಾ.
ಮುಗುಲ್ ಚಂದಾಪುಣ ತೋರಿಸಿ ಮಮ್ಮಿನ ಮಾಡ್ತೀನ ಹುಡುಗಿ, ನಾ ಏನ್ ಬೇಕ?
ಮಮ್ಮಿನ್ ಮಾಡ್ತೀಯ?
ಹಾ.
ಅಲ್ಲ, ಈ ನಮೂನಿ ಐತಿ ಇದು ಬಾಡಿ. ಈ ಡಬ್ಬಾಗ ಎಣ್ಣೆ ಸ್ಟಾಕ್ ಇಡೋದು ಹೆಚ್ಚಾಗ್ತತಿ. ಈ ಬಾಡಿಯಾಗ ಎಲ್ಲಿಂದ ಎಣ್ಣೆ ಬರ್ಬೇಕಂತೀನಿ.
ಏ ಅಣಿಬ್ಯಾಡ, ಜೋಕ್ಬಾರಿ ಮಿದ್ಯಾಗ ಹುಟ್ಟಿನಿ.
ಸ್ಟಾಕ್ ಐತೆ? ಹಿಂಗಂತೀಯ?
ಹಾ.
ಏ ನೋಡೇ ಬಿಡೋಣ ಹಂಗಾದ್ರೆ ಎಣ್ಣೆ ಎಷ್ಟೈತಿ ಅಂತ.
ಹಾ, ಹಕ್.
ಬಾ, ನೋಡೇ ಬಿಡೋಣ. ಹಡಿ ಮತ್ತೆ ಗಿಚ್ಚ ಗಿಲ್ಗಿಲ್ಲ.